ಆ ಆ
ಮಾದುಳಾಂತಕ ನಂದನಗ್ರಜ ಭೂತಳದ ಎಲ್ಲಿರಲಿ ಸತ್ರಾರ್ಚಿತನ ಸಾಭವನ ಈ ತತು ಕ್ಷಣ ವೈದಿ ಜೀವದೊಳಾತ ನಿರೆ ಕರೆತಯನ ಅಳಿದಿರಿ ರೀತಿ ಅರಿದೈತೆಂದು ಭಿನ್ನ ಮಾಡ್ಬೆನೆಂದೆನು ತುರೆಯ ಪಾದದ ಜಿಲ್ಲೆ ತುರಗ ಪಾದದ ಜಿಲ್ಲೆಯ ತುರಗ ಪಾದದ ಚಿಹ್ನೆ ಅರಸು ದೈವೀತ ಒಂದಯ್ಯ ಅರಸು ಒಂದಯ್ಯ ಸರಸಿಯಡೆಯುಳು ರಕ್ತ ಸುರಿದಿ ಹೋದ ಕಂಡು ಕಂಡಾಗ ಕೊರೆದ ಬಿತ್ತಿಯ ಪ್ರಜೆ ನಿರವ ಕಂಡಾಗ.
ಲೋಕದಲ್ಲಿ ಭಕ್ತರಿಗೆ ಕಷ್ಟ ಬಂತು ಅಂತಾದ್ರೆ ದೇವರ ಮೊರೆ ಹೋಗ್ತಾರೆ. ಆದರೆ ದೇವರಿಗೆ ಕಷ್ಟ ಬಂತು ಅಂತಾದ್ರೆ ದೇವನಾಗಿ ನಾನು ಅದನ್ನು ಪರಿಹರಿಸಿಕೊಳ್ಳಬೇಕಾದ್ದು ನನ್ನ ಕರ್ತವ್ಯ.
ಹ್ಮ್
ಹೀಗಾಗುವುದಕ್ಕೆ ಕಾರಣ ಅಣ್ಣನಾದಂತಹ ಬಲರಾಮನ ಸಭೆಗೆ ನಾವು ಹೋದಾಗ ಸಿಟ್ಟಾಗಿದ್ದಂತಹ ಅಣ್ಣ ಯಾಕಣ್ಣ ಏನಾಯ್ತು ಎನ್ನುವ ಹಾಗೆ ಕೇಳಿದಾಗ ಶಮಂತಕ ಮಣಿಯನ್ನು ಧರಿಸಿ ಪ್ರಸೇನ ಕಾಡಿಗೆ ಹೋದಂತಹ ಸಂದರ್ಭ ನೀನು ಅವನನ್ನು ಕೊಂದು ಶಮಂತಕ ಮಣವನ್ನು ಮಣಿಯನ್ನು ಕದ್ದಿದ್ದೀ ಕೃಷ್ಣ ಎನ್ನುವ ಹಾಗೆ ಅಪವಾದದ ಮಾತುಗಳನ್ನಾಡಿದ. ಯಾವ ತೆರನಾಗಿ ಪ್ರಯತ್ನ ಮಾಡಿದರೂ ಕೂಡ ನನ್ನ ಮಾತನ್ನ ಅಣ್ಣ ಒಪ್ಪಲಿಲ್ಲ.
ಹ್ಮ್
ಕೊನೆಗೆ ಆತನ ಪಾದದಾನೆಯಾಗಿ ಕೊಟ್ಟಾಗ ನನ್ನ ಮಾತನ್ನ ಒಪ್ಪಿದವರಿದ್ದಾರೆ.
ಹ್ಮ್
ಲೋಕಾಪವಾದಕ್ಕೆ ಗುರಿಯಾದವ ಕೃಷ್ಣ ನೀನು, ಅದನ್ನ ನೀನೇ ವಿಮುಕ್ತಿಗೊಳಿಸಬೇಕು ಎನ್ನುವ ಹಾಗೆ ಅಣ್ಣನ ಮಾತು. ಅಣ್ಣನಿಂದಲೇ ಆಶೀರ್ವಾದವನ್ನು ಪಡೆದು ಯಾದವರ ಸಹಿತವಾಗಿ ತುರಗದ ಪಾದಚಿಹ್ನೆಯನ್ನು ಅರಸುತ್ತಾ ಮುಂದತ್ತಿ ಬಂದವ ನಾನಿದ್ದೇನೆ. ಹಾಗೆ ಪ್ರಸೇನ ಏರಿ ಬಂದಂತಹ ತುರಗ ಈ ಕಾಡು ಮಾರ್ಗವಾಗಿ ಬಂದಿದೆ. ಮುಂದತ್ತಿ ಬಂದ ಕಾಲದಲ್ಲಿ ಇಲ್ಲಿ ಆಶ್ಚರ್ಯವನ್ನು ನಾನು ಕಾಣುತ್ತಾ ಇದ್ದೇನೆ.
ಹ್ಮ್
ಪ್ರಸೇನ ಏರಿ ಬಂದಂತಹ ತುರಗ ಒಂದು ಕಡೆಯಲ್ಲಿ ಸತ್ತು ಬಿದ್ದಿದೆ, ಆ ಕಡೆಯಲ್ಲಿ ಕಂಡರೆ ಪ್ರಸೇನನೂ ಸತ್ತು ಬಿದ್ದಿದ್ದಾನೆ. ಹಾಗಿದ್ರೆ ಇದಕ್ಕೆ ಕಾರಣ ಏನು ಎನ್ನುವ ಹಾಗೆ ಯೋಚಿಸುವಾಗ ಕೇಸರಿಗೂ ಹಾಗೂ ಪ್ರಸೇನನಿಗೂ ಘನಘೋರವಾದಂತಹ ಯುದ್ಧವೇ ನಡೆದಿದೆ.
ಅ ಹ್ಮ್
ಕೇಸರಿಯ ಪಾದಚಿಹ್ನೆ ಎನ್ನುವುದು ಕಾಣಿಸ್ತಾ ಉಂಟು.
ಅ ಹ್ಮ್
ಹಾಗಾಗಿ ಪ್ರಸೇನ ಸತ್ತಿದ್ದಾನೆ, ಪ್ರಸೇನನ ಕೊರಳಲ್ಲಿರುವಂತಹ ಶಮಂತಕ ಮಣಿಯನ್ನ ಕೇಸರಿ ಒಂದು ಕೊಂಡೋಗಿದೆ ಅಂತ ಆಯ್ತು. ಹಾಗಿದ್ರೆ ಇಲ್ಲಿ ನಿಂತು ಕಾಲಹರಣ ಅಲ್ಲ, ಕೇಸರಿಯ ನಖದ ಚಿಹ್ನೆಯನ್ನ ಅರಸುತ್ತಾ ಮುಂದೆ ಸಾಗ್ತೇನೆ.
ಕರುಣನಿಗೆ ದೊರೆಯಲೆಂಬ
ಇಲ್ಲಿ ಕೇಸರಿಯ ನಖದ ಚಿಹ್ನೆಯನ್ನು ಅರಸುತ್ತಾ ಮುಂದತ್ತಿ ಸಾಗಿ ಬಂದಾಗ ಇಲ್ಲಿಯೂ ಆಶ್ಚರ್ಯವೆನಿಸುತ್ತಾ ಉಂಟು. ಆ ಕೇಸರಿಯು ಇಲ್ಲಿ ಸತ್ತು ಬಿದ್ದಿದೆಯಲ್ಲ, ಹಾಗಿದ್ರೆ ಈ ಕೇಸರಿಯನ್ನ ಕೊಂದವರು ಯಾರು ಎನ್ನುವ ಹಾಗೆ ಆಲೋಚನೆ ಮಾಡುತ್ತಿರುವಾಗ ಬಲ್ಲೂಕನ ಪಾದಚಿಹ್ನೆ ಎನ್ನುವುದು ಕಾಣಿಸ್ತಾ ಉಂಟು.
ಹ್ಮ್ ಅ ಹ್ಮ್
ಅಂದರೆ ಬಲ್ಲೂಕನಿಗೂ ಹಾಗೂ ಕೇಸರಿಗೂ ಯುದ್ಧ ನಡೆದಿದೆ.
ಅ
ಮಾಡಿದಂತಹ ಭವರದಲ್ಲಿ ಕೇಸರಿಯನ್ನ ಕೊಂದು ಅದರ ಬಾಯಲ್ಲಿರುವಂತಹ ಶಮಂತಕ ಮಣಿಯನ್ನ ಬಲ್ಲೂಕ ಒಂದು ತೆಗೆದುಕೊಂಡು ಹೋಗಿದೆ ಅಂತ ಆಯ್ತು.
ಹ್ಮ್ ಹ ಹ್ಮ್
ಅಪ್ಪ, ಈ ಪ್ರದೇಶದಲ್ಲಿ ಪ್ರದೇಶವನ್ನು ಕಂಡಾಗ ಎಂತಹ ಘನಘೋರ ಯುದ್ಧವೇ ನಡೆದಿತ್ತು ಎನ್ನುವುದಕ್ಕೆ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ.
ಅ
ಆ ರೀತಿಯಾಗಿ ಪರಿಸರವೆಲ್ಲವೂ ಹಾಳಾಗಿದೆ ಅಂತ ಆಯ್ತು.
ಹ್ಮ್
ಆದರೆ ನಮಗೆ ಬೇಕಾದದ್ದು ಈ ಸ್ಥಳವಲ್ಲ, ಬಲ್ಲೂಕ ಎಲ್ಲಿ ಕೊಂಡು ಹೋಗಿದೆ ಎನ್ನುವುದನ್ನು ಯೋಚಿಸಬೇಕು, ಹುಡುಕಬೇಕು.
ಅ
ತಡೆಯಾಕೆ ಅಂತ
ಕಂಡರೆ ಕಂಡರೆ ಮಣಿಯಗಳಿಗೊಂಡೆ ಬಳೆ ಬಳೆ ಮಣಿಯಗಳಿಗೊಂಡೆ ಬಳೆ ಬಳೆಯ
ಬಲ್ಲೂಕನ ಪಾದ ಚಿಹ್ನೆ ನೆರೆಸುತ್ತಾ ಮುಂದಕ್ಕೆ ಸಾಗಿ ಬಂದಾಗ ಗುಹೆ ಒಂದು ಕಾಣಿಸ್ತಾ ಉಂಟು. ಹಾಗಿದ್ರೆ ಆ ಬಲ್ಲೂಕನ ಪಾದಚಿಹ್ನೆ ಗುಹೆಯನ್ನು ಪ್ರವೇಶಿಸಿದೆ.
ಹ್ಮ್
ಇದು ಬಲ್ಲೂಕನ ಗುಹೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಹಾಗಿದ್ರೆ ನಮಗೆ ಬೇಕಾದಂತಹ ಶಮಂತಕ ಮಣಿಯ ಬಲ್ಲೂಕನಲ್ಲಿ ಉಂಟು ಅಂತಾದ್ರೆ ನೇರವಾಗಿ ಗುಹಾ ಪ್ರವೇಶ ನಾನು ಮಾಡಬೇಕು. ನಾನೊಬ್ಬನೇ ಹೋಗಬೇಕು ಎನ್ನುವ ಹಾಗೆ ಯೋಚಿಸಿರುವಾಗ ಯಾದವರೆಲ್ಲರೂ ನಾವು ಬರ್ತೇವೆ ಎನ್ನುವ ಹಾಗೆ ಹೇಳಿದರು.
ಅ
ಅವರನ್ನ ಇಲ್ಲೇ ನಿಲ್ಲಿಸಿ ದ್ವಾರದಲ್ಲಿ ಇರಿಸಿದವನಿದ್ದೇನೆ. ನಾನೇ ಗುಹಾ ಪ್ರವೇಶ ಮಾಡ್ತೇನೆ, ಮುಂದೆ ನೋಡು.